ಶಿವನಾಮ ನೆನೆಸಿಕೊಟ್ಟವರು, ಇವರಲ್ಲ ಕೆಟ್ಟವರು. ಶಿವನಾಮ ನೆನೆಸಿಕೊಟ್ಟವರು, ಕರ್ಮವನ್ನು ಇಳಿಸಿ ಬಿಟ್ಟವರು, ಕರ್ಮವನ್ನು ಇಳಿಸಿ ಬಿಟ್ಟವರು, ನನ್ನ ಮ್ಯಾಗ ನೀರಾಗಿಟ್ಟವರು, ಇವರಲ್ಲವಲ್ಲ ಕೆಟ್ಟವರು. ಶಿವನಾಮ ನೆನೆಸಿಕೊಟ್ಟವರು. ಹುಲಿ ಮ್ಯಾಲ ಬೆಂಕಿ ಇಟ್ಟವರು, ಬಾವ್ಯಾಗ ತೂಗಿ ಬಿಟ್ಟವರು, ವೇಷದ ತಾಪದಲ್ಲಿ ಸುಟ್ಟು ಒಳ ಒಳಗೆ ಬಾಹೆ ಪಟ್ಟವರು, ಪರಮಾತ್ಮದೆಡೆಗೆ ತನು ಮನವ ಗಳಸುತ್ತ ಗಳಸಿ ಕೊಟ್ಟವರು, ನಾನಾರು ಎಂದು ಎಳೆದು ಈ ಜಗತ್ತು ಇಳಿಸಿ ಬಿಟ್ಟವರು, ಇಳಿಸಿ ಬಿಟ್ಟವರು. ಇವರಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು. ಇಳಿಸಿ ಬಿಟ್ಟವರು.
ಆ ಕಡೆ ಒಬ್ಬರು ಮಾಡತ್ತಾರ.
ನಮಾಮಿ ನಮಾಮಿ ಶಂಕರ ಪಾದವಂದಿತಂ.
ಸುಕ್ಷೇತ್ರದ ಆರಾಧ್ಯ ದೇವರಾಗಿರುವ ಅವಧೂತ ಚಿಂತನ ಗುರುದೇವ ದತ್ತರನ್ನೇ ಮೊದಲು ಮಾಡಿಕೊಂಡು ವೀರೇಶ್ವರ ದತ್ತ ಪರಮಪೂಜ್ಯರ ದಿವ್ಯ ಸನ್ನಿಧಿಯಲ್ಲಿ ಶರಣೆಂದು ಹದಿಮೂರನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರನ್ನು ಆಶೀರ್ವದಿಸಲು ದಯಮಾಡಿಸಿದ ಹಿರಿಯರು, ಅನುಭಾವಿಗಳು ಹಾನಗಲ್ಲ ಕುಮಾರೇಶ್ವರರ ಭಕ್ತಿಯ ಪ್ರಣಾಮಗಳು. ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರಾಗಿರುವ ಪರಮ ಪೂಜ್ಯರಲ್ಲಿ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ತಿಳಿಸಿ, ನಮ್ಮವರೇ ಆದ ಪರಮ ಪೂಜ್ಯರಲ್ಲಿಯೂ ಶಿವ ಶಿವಾಪುರದ ಪರಮ ಪೂಜ್ಯರಲ್ಲಿಯೂ ಶರಣನ್ನು ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವ ನಮ್ಮ ದುಮ್ಮಾಡ ಗ್ರಾಮ ಹಾಗೂ ಸುತ್ತಮುತ್ತಲಿನ ಸದ್ಭಕ್ತರು, ಹೊಸಪೇಟೆ, ಸೊಂಡೂರ, ಧಾರವಾಡ, ಗದಗ ಅನೇಕ ಭಾಗದಿಂದ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಕಾರ್ಯಕ್ರಮ ಬಹಳ ಸುಂದರ ಮತ್ತು ವೈವಿಧ್ಯಮವಾಗಿ ನಡೀತಾ ಬರ್ತಾ ಇತ್ತು ಬೆಳಗ್ಗಿಂದ. ಇದಕ್ಕೆಲ್ಲ ಕಾರಣ ಅಂದ್ರೆ ಆ ಗುರು ಕೃಪೆ. ಯಾವಾಗ ಆ ಗುರುವಿನ ಕೃಪೆ ಆಗತ್ತೋ, ಗುರು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆ ಹಾಕುವಂತ ಇದೊಂದು ಬಹಳಷ್ಟು ಮರ್ಮವಾಗಿರುವಂತ ಒಂದು ವಿಚಾರ. ಆ ಗುರು ತಾನು ಒಲಿದು ಅಂದ್ರೆ ಆ ಆಚೆಗೆ ಹೋಗಿ ಅವನು ಅಂತ ಒಂದು ಸ್ಥಿತಿಯಲ್ಲಿ ಒಲಿದು ಯಾವಾಗ ಯಾವ ಸ್ಥಾನದಲ್ಲಿ ಅವ ಪಾದ ಇಡ್ತಾನೋ, ಯಾವ ಸ್ಥಾನದಲ್ಲಿ ಅವ ಮುಟ್ತಾನೋ ಆ ಸ್ಥಾನ ಮುಟ್ಟಿದ್ನು ಅಂದ್ರ ಅದು ಸುಕ್ಷೇತ್ರ ಆಗತ್ತೆ. ಯಾವ ಕ್ಷೇತ್ರದಲ್ಲಿ ಅವ ಪಾದ ಇಟ್ನು ಅಂದ್ರ ಅದು ಸುಕ್ಷೇತ್ರ ಆಗತ್ತೆ. ಜಲವ ಮುಟ್ಟಿದ್ರು ಅಂದ್ರೆ ಅದು ಪಾವನ ತೀರ್ಥ ಆಗತ್ತೆ. ಅಂತ ಗುರುವಿಗೆ ನಾವು ಏನಂದ್ರೆ ಏನ್ ಕೇಳ್ತೀವಿ ಅಂತಂದ್ರೆ, ನೀನು ಸುಲಭ ಶ್ರೀ ಗುರುವೇ ಕೃಪೆ ಆಗುವೆ, ಗುರುದೇವ ನಿಮ್ಮ ಆಶೀರ್ವಾದವನ್ನ ನಮಗ ಸಿಗಲಿ ಅಂತ ಯಾಕೆ ಆಗ್ತಾ ಇದ್ದೀವಿ ಅಂದ್ರೆ, ಅನೇಕ ಜನ್ಮ ಜನ್ಮಾಂತರದ ಒಂದು ಕರ್ಮದ ಬುತ್ತಿಯನ್ನ ಕಟ್ಕೊಂಡು ನಾವು ಈ ಸೃಷ್ಟಿಗೆ ಬಂದಿದ್ದೀವಿ. ಯಾರೋ ಬಹಳಷ್ಟು ರಾಜರಿದ್ದಾರೆ, ಯಾಕೆ ಸುಕ್ಷೇತ್ರ ಆಯ್ತು ಅಂತಂದ್ರೆ ಆ ಪರಮ ಪೂಜ್ಯರು ಯಾರು ವೀರೇಶ್ ದತ್ತ ಮಹಾಸ್ವಾಮಿಗಳ ಒಂದು ತಪಸ್ಸಿನ ಇದೆ, ಪ್ರತಿ ವರ್ಷ ಕೂಡಿಸ್ತಾ ಇದೆ. ಹೋದ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ವರ್ಷ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಆ ಗುರುವಿನ ಸಾಮೀಪ್ಯವನ್ನು ಸೇರಿ ಆ ಗುರುವಿನ ಅಂತಃಕರಣಕ್ಕೆ, ಆ ಗುರುವಿನ ಕೃಪಾ ದೃಷ್ಟಿಗೆ ಕಾರಣರಾಗಬೇಕು. ಮಾತ್ರ ಜೀವನದಲ್ಲಿ ಮುಂದೆ ಗುರಿ ಗುರಿ ಸಾಧಿಸಬೇಕಾದ್ರೆ ಗುರು ಬೇಕು. ಗುರು ಇದ್ರೆ ಮಾತ್ರ ಗುರಿಯನ್ನ ಸಾಧಿಸಬೇಕಾಗ್ತದೆ. ನೀವೆಷ್ಟೇ ಪ್ರಯತ್ನ ಮಾಡ್ರಿ, ಎಷ್ಟೇ ಏನೇ ಮಾಡ್ರಿ, ಆದ್ರೆ ನಿಮಗೆ ಗುರು ಇಲ್ಲದೆ ಜೀವನ ಇಲ್ಲ. ಒಬ್ಬಳು ಹೆಣ್ಮಗಳಿದ್ರಂತೆ, ನಮ್ ಗುರುಗಳು ಒಂದು ಮಾತು ಹೇಳ್ತಿದ್ರು. ಹೆಣ್ಮಗಳು ಸಣ್ಣವಳು, ಒಂದು ಹದಿನೆಂಟು.
ಈಗ ನಮ್ಮ ಪರಿಸ್ಥಿತಿ ಹಂಗ ಇದೆ. ನೀವೆಲ್ಲ ಹಸಿದಿದ್ದೀರಿ, ಎದ್ದೆದ್ದು ಹೊಂಟಿದ್ದೀರಿ, ಕರ್ಕರ್ಕೊಂಡು ಬಂದು ನಿಮ್ಮನ್ನ ಕುಂದಿರಿಸ್ತಾ ಇದ್ದಾರೆ. ನಾವು ನಿಮಗೆ ಉಪದೇಶ ಮಾಡಬೇಕು. ಪಾಪ ನಿಂಬುದು ತಪ್ಪಲ್ಲ. ಸ್ವಾಮಿಗಳು ನಿಮಗೆ ಕಟ್ಟುನಿಟ್ಟಾಗಿ ಇವತ್ತು ಮಧ್ಯಾಹ್ನ ಪ್ರಸಾದ ಕೊಡೋದನ್ನ ನಿಲ್ಲಿಸ್ಯಾರ. ಹುಬ್ಬಳ್ಳಿ ಜಗದ್ಗುರುಗಳು ಬರಬೇಕು, ಆಶೀರ್ವಚನ ಮಾಡಬೇಕು, ಆಮೇಲೆನೆ ನಿಮಗೆ ಪ್ರಸಾದ ಅಂತ. ಸ್ವಾಮಿಗಳೇ ಮೊದಲೇ ಮಾಡಿಸ್ಬಿಟ್ಟಿದ್ರೆ ಏನಾಗ್ತಿತ್ತು, ನಾವು ಆಮೇಲೆ ಆಶೀರ್ವಚನ ಮಾಡ್ತಿದ್ದು ಅಂತ ಹೇಳಿದ್ವಿ ಅವ್ರಿಗೆ. ಅವ್ರು ಹೇಳಿದ್ರು, ಮೊದಲೇ ಮಾಡಿಸಿದ್ರೆ ನಿಮ್ಮ ಆಶೀರ್ವಚನ ಕೇಳಕ್ಕೆ ಇಲ್ಲಿ ಯಾರೂ ಇರ್ತಿದ್ದಿಲ್ಲ ಅಂತ ಹೇಳಿ. ಅದಕ್ಕೆ ಹೆಚ್ಚಿಗೆ ಏನು ಹೇಳಲ್ಲ, ಒಂದು ಹತ್ತು ನಿಮಿಷ, ಐದರಿಂದ ಹತ್ತು ನಿಮಿಷ ಒಂದೆರಡು ಮಾತು ಹೇಳ್ತೀವಿ, ಕೇಳ್ರಿ. ಇಲ್ಲೆಲ್ಲ ಎಂಟನೇ ತರಗತಿ ಒಂಬತ್ತನೇ ಅಂತ ಬಲ್ಬು, ಇದನ್ನು ಕಂಡು ಹಿಡಿದವರು ಯಾರು? ಆ ರೈಟ್ಸ್ ಸಹೋದರ, ರೈಟ್ಸ್ ಸಹೋದರರು. ಆಯ್ತಾ? ಮತ್ತೆ ನಮ್ಮ ದೇಶದ ಬಹುದೊಡ್ಡ ಸಸ್ಯ ವಿಜ್ಞಾನಿ ಯಾರು? ಯಾರು? ಸಸ್ಯಗಳಿಗೆ ಜೀವ ಇದೆ ಅಂತ ಕಂಡು ಹಿಡಿದಂತ ವಿಜ್ಞಾನಿ ಯಾರು? ಆ ಆ ಏನಮ್ಮ? ಅಲ್ಲ, ಜಗದೀಶ್ ಚಂದ್ರ ಬೋಸ್ ಅಲ್ಲ. ನಾಳೆ ನಿಮ್ಮ ಶಿಕ್ಷಕರಿಗೆ ಕೇಳಿ ಆಮೇಲೆ ನೀವು ತಿಳ್ಕೊಳ್ಳಿ, ನಾನು ಹೇಳಲ್ಲ ಈಗ. ಆದ್ರೆ ಇವೆಲ್ಲ ಸಸ್ಯಕ್ಕೆ ಜೀವ ಇದೆ ಅಂತ ಹೇಳಿದ ವಿಜ್ಞಾನಿ ಒಬ್ಬರಿದ್ದಾರೆ, ಬಲ್ಬನ್ನ ಕಂಡು ಹಿಡಿದಂತ ವಿಜ್ಞಾನಿ ಒಬ್ಬರಿದ್ದಾರೆ, ಆಮೇಲೆ ವಿಮಾನವನ್ನ ಕಂಡು ಹಿಡಿದಂತ ವಿಜ್ಞಾನಿ ಹೆಸರು ನಿಮಗೆ ಗೊತ್ತಿದೆ. ಇವರ ಹೆಸರುಗಳೆಲ್ಲ ಗೊತ್ತಿದೆ, ವಿಜ್ಞಾನಿಗಳ ಹೆಸರು.
ನಮ್ಮ ದೇಶದ ಬಹುದೊಡ್ಡ ಪೈಥಾಗೊರಸ್, ಆಯ್ತಾ? ಈ ತೆಂಗಿನ ಮರ ಇದೆಯಾ, ಈ ತೆಂಗಿನಕಾಯಿ ಕಂಡಿಡ್ದವ್ರು ಯಾರು ಹೇಳ್ಬಿಡ್ರಿ. ಆ ಯಾರು ಗೊತ್ತಿಲ್ಲ, ಇವತ್ತಿನವರೆಗೂ ಯಾರು ಹೇಳಿಲ್ಲ. ಯಾವ ವಿಜ್ಞಾನಿ ಕಂಡಿಡ್ದಾರೆ, ಯಾವ ಕಾಲೇಜಿನ ಪ್ರಿನ್ಸಿಪಾಲ್ರು ಹೇಳಿಲ್ಲ, ಯಾವ ಯೂನಿವರ್ಸಿಟಿ ಚಾನ್ಸಲರು ಹೇಳಿಲ್ಲ ತೆಂಗಿನಕಾಯಿ ಕಂಡಿಡ್ದವ್ರು ಯಾರು ಅಂತ. ನಿಂಬೆ ಹಣ್ಣು ಕಂಡಿಡ್ದವ್ರು ಯಾರು ಹೇಳ್ರ? ಹೇಳ್ರಪ್ಪ. ಆ ಇಲ್ಲ. ಅವ್ರು ಯಾರು? ದಾಳಿಂಬೆ ಕಂಡಿಡ್ದವ್ರು ಗೊತ್ತಿಲ್ಲ, ನಿಂಬೆ ಹಣ್ಣು ಕಂಡಿಡ್ದವ್ರು ಗೊತ್ತಿಲ್ಲ. ಆದ್ರೂ ಇಲ್ಲೆಲ್ಲ ಹುಟ್ಟಿದಾವಲ್ಲ, ಇವೆಲ್ಲ ಅದಾವೆ. ಹಂಗಾರೆ ಇವನ್ನ ಕಂಡಿಡಿದಂತ ವಿಜ್ಞಾನಿಗಳು ಯಾವ್ದಾದ್ರೂ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಇದಾರೇನ್ರಿ? ಕೃಷಿ ವಿಶ್ವವಿದ್ಯಾಲಯದಲ್ಲಿ ಯಾರಾದ್ರೂ ಇದ್ದಾರ? ಇಲ್ಲ. ಅವ್ರನ್ನೇ ಕೇಳೋಣ, ಕೃಷಿ ವಿಜ್ಞಾನಿಗಳನ್ನ, ತೆಂಗಿನಕಾಯಿ ಕಂಡಿಡಿದವ್ರು ಯಾರಪ್ಪ ಅಂತ. ಕೆಂಪಾದ ಸುಂದರವಾದ ದಾಸವಾಳ ಇದೆ, ಅದರ ಪಕ್ಕಕ್ಕೆ ಒಂದು ಸುಂದರವಾದ ಚಕ್ರ ದುಂಡಗಿನ ಒಂದು ಹೂವಿದೆ. ಅದಕ್ಕೇನಂತೀರಿ? ಬಿಳಿ ಹೂವು, ಸ್ವಸ್ತಿಕ್ ಹೂವನ? ಸ್ವಸ್ತಿಕ್ ಹೂವು ಇದೆ. ಆ ಹೂವನ್ನು ಕಂಡಿಡಿದವರು ಯಾರು? ಯಾವ ವಿಜ್ಞಾನಿ? ಹಣ್ಣು ಕಂಡಿಡಿದವರು ಗೊತ್ತಿಲ್ಲ, ಹೂವು ಕಂಡಿಡಿದವರ ವಿಜ್ಞಾನಿ ಗೊತ್ತಿಲ್ಲ. ಅದಕ್ಕೆ ಇದನ್ನೆಲ್ಲ ಕಂಡಿಡಿದವರು ಯಾರು? ಇದನ್ನೆಲ್ಲ ಹುಟ್ಟಿಸಿದವರು ಯಾರು? ಸೃಷ್ಟಿ ಮಾಡಿದವರು ಯಾರು? ನೀವೆಲ್ಲ ನಂಬುತ್ತೀರಿ ತಾನೆ? ದೇವರನ್ನ ಪೂಜೆ ಮಾಡ್ತೀರಿ ತಾನೆ? ದೇವರನ್ನ ಧ್ಯಾನ ಮಾಡ್ತೀರಿ ತಾನೆ? ದೇವರನ್ನ ಪ್ರಾರ್ಥನೆ ಮಾಡ್ತೀರಿ ತಾನೆ? ನಾವು ತಿಳ್ಕೋಬೇಕಾದಿಷ್ಟೇ. ಜಾಗ್ರಫಿ ನಿಮಗೆ ಗೊತ್ತಿದೆ. ಜಾಗ್ರಫಿ ಅಂದ್ರೆ ಏನು? ಕನ್ನಡದಾಗ ಏನಂತಾರೆ? ಭೂಗೋಳಶಾಸ್ತ್ರ. ಅದನ್ನು ಕಂಡಿಡಿದವರು ಅನೇಕ ಜನ.
ಬರ್ದಾರ. ಹಿಸ್ಟ್ರಿ ಅನೇಕ ಜನ ಬರೆದಿದ್ದಾರೆ, ಹಿಸ್ಟ್ರಿ ಪ್ರೊಫೆಸರ್ಸ್ ಬೇಕಾದಷ್ಟು ಜನ ಹಿಸ್ಟ್ರಿ ಬರೆದಿದ್ದಾರೆ. ಒಂದೇ ಹಿಸ್ಟ್ರಿನ ಒಬ್ಬದೇ ಒಬ್ಬೊಂದೇ ಇತಿಹಾಸವನ್ನ ಅವರು ಇಸ್ಲಾಂ ಧರ್ಮದ ತೆಂಗಿನ ದೋಸೆನಲ್ಲಿ ಚಟ್ನಿ ಮಾಡ್ಕೊಂಡು ಊಟ ಮಾಡ್ಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಅದೇ ಎಳೆಯದಾಗಿದ್ದಾಗ ಎಳೆಗಾಯಿ ಅಂತ ಕೆ ಎಂ ಸಿನಲ್ಲಿ ಅಡ್ಮಿಟ್ ಆದವರಿಗೆಲ್ಲರಿಗೂ ತಗೊಂಡು ಹೋಗ್ತಾರೆ, ಕುಡಿಯಕ್ಕೆ ಕೊಡ್ತಾರೆ. ಹೌದಾ? ಇದೆಲ್ಲದನ್ನು ಕೂಡ ಅಂಥ ನಮಗೆ ಜೀವಿಗಳಿಗೆ ಉಪಯೋಗವಾಗುವಂತ ಇದು ಯಾವುದನ್ನು ಕೂಡ ಮನುಷ್ಯರು ಸೃಷ್ಟಿ ಮಾಡಲಿಲ್ಲ. ಇದನ್ನ ಸೃಷ್ಟಿ ಮಾಡಿದವನು ಆ ಭಗವಂತ. ಅವನನ್ನ ನಾವು ಯಾವ ಕಾಲಕ್ಕೂ ಮರೆಯಬಾರದು. ಅವನನ್ನ ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಧ್ಯಾನ ಮಾಡಬೇಕು. ನಾವೇ ಧ್ಯಾನದ ಮೂಲಕ ಭಗವಂತನನ್ನ ಪೂಜೆ, ಧ್ಯಾನದ ಮೂಲಕ ಅವನನ್ನ ಆರಾಧಿಸ್ತಾರೆ. ಇನ್ನು ಕೆಲವರು ಪ್ರಾರ್ಥನೆಯ ಮೂಲಕ ಅವನನ್ನ ಪೂಜಿಸ್ತಾರೆ. ಇದ್ದವರೆಲ್ಲರೂ ದೇವರು ಇದ್ದಾನೆ ಅಂತ ನಂಬುತ್ತೀರಿ ತಾನೆ? ನಂಬಲಾರ್ದವ್ರು ಯಾರಾದರೂ ಇದ್ದೀರಾ? ದೇವರು ನಂಬಲಾರ್ದವ್ರು ಇಲ್ಲಿ ಯಾರಾದರೂ ಇದ್ದೀರಾ? ಇದ್ರ ಕೈ ಎತ್ತಬಹುದು, ತೊಂದರೆ ಇಲ್ಲ. ಸರಿ, ಪರವಾಗಿಲ್ಲ, ಬಹಳ ಸಂತೋಷ. ನೀವೆಲ್ಲರೂ ದೇವರನ್ನ ನಂಬಿದವರು. ದೇವರಿಲ್ಲದೆ ಈ ಸೃಷ್ಟಿ ಸಾಧ್ಯವಿಲ್ಲ. ಆ ಭಗವಂತನ ಇಚ್ಛಾ ಮಾತ್ರದಿಂದ, ಸಂಕಲ್ಪದಿಂದ ಈ ವೈವಿಧ್ಯಮಯವಾದಂತಹ ಸೃಷ್ಟಿ ಕ್ರಿಯೇಷನ್ ಆಗಿದೆ, ಸೃಷ್ಟಿಯಾಗಿದೆ. ಆದ್ದರಿಂದ ನಾವು ನೀವು ಎಲ್ಲರೂ ದೇವರನ್ನ ಪೂಜಿಸೋಣ, ದೇವರನ್ನ ಪ್ರಾರ್ಥಿಸೋಣ, ದೇವರನ್ನು ಧ್ಯಾನಿಸೋಣ, ದೇವರನ್ನು ನೆನೆಯೋಣ, ಕೃತಜ್ಞರಾಗಿ ದೇವರಿಗೆ ಕೃತಜ್ಞರಾಗಿ ಇರೋಣ ಅಂತ ಹೇಳ್ತಾ, ಮಕ್ಕಳು ಸ್ಕೂಲ್ನಲ್ಲಿ ಕಲಿಯೋದಷ್ಟೇ ಶಿಕ್ಷಣ ಅಲ್ಲ, ಅದನ್ನ ದಾಟಿ ದೇವರನ್ನ ಕಲಿಯೋದೇನೈತಲ್ಲ ಅದು ಶ್ರೇಷ್ಠವಾದ ಶಿಕ್ಷಣ, ವಿದ್ಯೆ ಅನ್ನೋದನ್ನ ನೀವೆಲ್ಲರೂ ತಿಳ್ಕೋಬೇಕು. ಆ ಪ್ರಕಾರ ಎಲ್ಲರೂ ಯಾರೇ ಇರಲಿ, ಇವತ್ತು ಕ್ರಿಶ್ಚಿಯನ್ ಧರ್ಮ ಇದೆ, ಇಸ್ಲಾಂ ಧರ್ಮ ಇದೆ, ಗೊತ್ತಾಯ್ತಾ? ಫಾರಸಿ ಧರ್ಮ ಇದೆ, ಹಿಂದೂ ಧರ್ಮ ಇದೆ, ಬೌದ್ಧ ಧರ್ಮ ಇದೆ. ಈ ಎಲ್ಲ ಧರ್ಮಗಳ ಧರ್ಮಗುರುಗಳು ಹೇಳಿದ್ದು ಒಂದೇ. ಆ ಹೆಸರು ಬೇರೆ ಬೇರೆ ರೀತಿಯಲ್ಲಿ ಹೇಳ್ಯಾರ, ಆದರೆ ಆ ಆ ಭಗವಂತ ಶಕ್ತಿ ಮಾತ್ರ ಒಂದೇ. ನಾವೆಲ್ಲರೂ ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಸ್ವಾಮೀಜಿ ತಮ್ಮ ಭಕ್ತರನ್ನ ಕರ್ಕೊಂಡು ನಮ್ಮ ಮಠಕ್ಕೆ ಬಂದ್ರು. ನಮ್ಮ ಗುರುಗಳ ಒಂದು ಸ್ಮರಣೋತ್ಸವ ಇದೆ, ತಾವು ದಯಮಾಡಿಸ್ಬೇಕು ಅಂದ್ರು. ನಾವು ತುಂಬಾ ಸಂತೋಷದಿಂದ ಇಲ್ಲಿ ಬಂದಿದ್ದೀವಿ. ಈ ಪ್ರಕೃತಿಯನ್ನ ನೋಡಿ ತುಂಬಾ ಆನಂದ ಆಗಿದೆ. ನನ್ನ ಮಠ ಸಿಮೆಂಟು, ಇಟ್ಟಿಗೆ. ಈ ಭಗವಂತನನ್ನ ನೋಡಕ್ಕೆ ನೀವು ಹುಬ್ಬಳ್ಳಿ ಬಂದ್ರೆ ಸಾಧ್ಯ ಇಲ್ಲ. ಭಗವಂತನನ್ನ ನೋಡಕ್ಕೆ ಇಲ್ಲಿ ಬರಬೇಕು. ಅದು ನಿಜವಾದ ಒಂದು ಪ್ರಕೃತಿ ಸೌಂದರ್ಯ. ಇಂಥ ಪ್ರಕೃತಿಯ ಮಧ್ಯದಲ್ಲಿ ಕುಳಿತು ಧ್ಯಾನ ಮಾಡಿದ್ರೆ ಆ ಭಗವಂತನ ಸಾಕ್ಷಾತ್ಕಾರವಾಗುತ್ತೆ. ಶ್ರೀಗಳು ಇಂತಹ ರಮಣೀಯವಾದ ಪ್ರಕೃತಿಯನ್ನ ತೋರ್ಸಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅವರ ಭಕ್ತರು ಕೂಡ ಅವರು ಕೂಡ ಬಂದಿದ್ರು. ನಮಗೆ ಬಹಳ ಆನಂದವಾಗಿದೆ. ಒಳ್ಳೆಯ ಸ್ವಾಮಿಗಳು ನಿಮಗೆ ಸಿಕ್ಕಾರ. ಶ್ರೀ ವೀರೇಶ್ವರ ದತ್ತ ಮಹಾಸ್ವಾಮಿಗಳವರು ಇಲ್ಲೊಂದು ಒಳ್ಳೆ ನಮ್ಮ ದೇಶದ ಬಹುದೊಡ್ಡ ಅವತಾರಿ ಪುರುಷರಲ್ಲಿ ಅವರನ್ನ ಆರಾಧಿಸಿ ಶ್ರೀಗಳು ಇಲ್ಲಿ ಒಂದು ಪರಂಪರೆ ಹುಟ್ಟು ಹಾಕ್ಯಾರ. ನಮ್ಮ ಈಗಿರುವಂತಹ ನಮ್ಮ ಜಯಗುರುದೇವ ಸ್ವಾಮಿಗಳವರು ಬಹಳ ಒಳ್ಳೆ ಸ್ವಾಮಿಗಳಿದ್ದಾರೆ. ಇವ್ರನ್ನ ಬಿಡಕ್ ಹೋಗ್ಬೇಡ್ರಿ, ಗೊತ್ತಾಯ್ತಾ? ಬಹಳ ಒಳ್ಳೆ ಸ್ವಾಮಿಗಳಿದ್ದಾರೆ. ಅವರನ್ನ ಮುಂದಿಟ್ಕೊಂಡು ಅವರು ನಮ್ಮ ಮಠಕ್ಕೆ ಬರ್ತಾನೆ ಇರ್ತಾರೆ. ಅವರು ಇವರು ನಮಗೆ ಗೊತ್ತಿಲ್ಲ, ಒಟ್ಟು ಸ್ವಾಮಿಗಳಾದವ್ರನ್ನ ಯಾರನ್ನು ಬಿಡಬೇಡ್ರಪ್ಪ ಅಂತ ಹೇಳಿ ನಿಮಗೆಲ್ಲ ಒಳ್ಳೇದಾಗ್ಲಿ. ಸ್ವಾಮೀಜಿಯವರು ನಮ್ಮನ್ನು ಕರೆದದ್ದಕ್ಕೆ ನಮಗೆ ತುಂಬಾ ಸಂತೋಷವಾಗಿದೆ. ಭಗವಂತನ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸಿ ನಮ್ಮ ಮಾತಿಗೆ ಮಂಗಲವನ್ನ ಹೇಳಿ.
ಗುರುಚರಣ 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 ಸೇವಕನು ನಾನಯ್ಯ, ಗುರುಚರಣ ಸೇವಕನು ನಾನಯ್ಯ, ಇದಕ್ಕಿಂತ ಮಿಗಿಲು ಅದಾವುದಯ್ಯ, ಇದಕ್ಕಿಂತ ಮಿಗಿಲು ಅದಾವುದಯ್ಯ, ಅತಿ ಸುಖ ಅತಿ ಸುಖ ಗುರು ಚರಣವಯ್ಯ, ಅತಿ ಸುಖ ಅತಿ ಸುಖ ಗುರು ಚರಣವಯ್ಯ, ಗುರು ಚರಣ ಸೇವಕನು ನಾನಯ್ಯ, ಗುರು ಚರಣ ಸೇವಕನು ನಾನಯ್ಯ. ಶಾಸ್ತ್ರವನ ನರಿಯೇ ಬಿಡದೆ ಭಕುತಿಲಿ ಕರೆವೆ, ಶಾಸ್ತ್ರವನ ನರಿಯೇ ಬಿಡದೆ ಭಕುತಿಲಿ ಕರೆವೆ, ಈ ಪಾಮರನ ಮೊರೆಯ ಆಲಿಸ.